Hi friends, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಷಯ ಏನಪ್ಪ ಅಂದರೆ ವಿಡಿಯೋನ ಯಾವ ಥರ ಎಡಿಟಿಂಗ್ ಮಾಡೋದಂತ ನಾನು ಹೇಳ್ಕೊಡ್ತೀನಿ. ಎಡಿಟಿಂಗ್ ಮಾಡಬೇಕಾದ್ರೆ ಒಂದು ನಿಮಗೆ ಅಪ್ಲಿಕೇಶನ್ ಬೇಕು. ಅದು ಯಾವ ಅಪ್ಲಿಕೇಶನಪ್ಪ ಅಂದರೆ ಕ್ಲೈನ್ ಮಾ kine master ಅನ್ನೋ ಅಪ್ಲಿಕೇಶನ್ ನಿಮ್ಗೆ ಬೇಕು. ಅದರಲ್ಲಿ ನನ್ನ ಹಿಂದೆ ನೀವು ಕಾಣ್ತಾ ಇರೋ ಗ್ರೀನ್ ಸ್ಕ್ರೀನ್ ಬಟ್ಟೆ ನೋಡ್ಬೋದು. ಅದನ್ನು ಕೂಡ ಅದರಲ್ಲಿ ರಿಮೂವ್ ಮಾಡಿ ನಿಮಗೆ ಬೇಕಾಗಿರೋದು ಬ್ಯಾಕ್ಗ್ರೌಂಡ್ ಇಮೇಜನ್ನು ನೀವು ಹಾಕ್ಕೋಬೋದು, ಬ್ಯಾಕ್ಗ್ರೌಂಡ್ ವಾಲ್ಪೇಪರ್ ಹಾಕ್ಕೋಬೋದು. ನಾನು ನಿಮಗೆ ಹೇಳ್ಕೊಡ್ತೀನಿ, ಬನ್ನಿ ವಿಡಿಯೋನ ಎಂಡ್ವರೆಗೂ ನೋಡಿ.
kine master ಅಪ್ಲಿಕೇಶನ್ನ ಓಪನ್ ಮಾಡ್ಕೋಬೇಕು. ಆಮೇಲೆ ಇದರಲ್ಲಿ ಹದಿನಾರು ಪಾಯಿಂಟ್ ಒಂಬತ್ತನ್ನು ರಿಸೀವನ್ನು ತಗೋಬೇಕು. ಆಮೇಲೆ ಕ್ರಿಯೇಟ್ ನಾವು ಮೇಲೆ ಕೊಟ್ಟ ಮೇಲೆ ನಿಮಗೆ ಯಾವುದು ಬೇಕೋ ಅದು ಬ್ಯಾಕ್ಗ್ರೌಂಡನ್ನು ಇದರಲ್ಲಿ ಇಮೇಜ್ ಅಸಿಸ್ಟೆಂಟಲ್ಲಿ ಇರುತ್ತೆ, ಅದನ್ನ ಹಾಕ್ಕೊಂಡು ಅದು ನೀವು ನಿಮ್ಮದು ಎಷ್ಟು ನಿಮಿಷದ ವೀಡಿಯೋ ಇದೆಯೋ ಅಷ್ಟು ನಿಮಿಷ ಅದನ್ನ ಸ್ವಲ್ಪ ಅದ್ರ ಮೇಲೆ ಸ್ಕ್ರೋಲ್ ಮಾಡಿಕೊಂಡು ಉದ್ದ ಮಾಡ್ಕೊಳ್ಳಿ. ಆಮೇಲೆ ನೀವು ಯಾವ ವಿಡಿಯೋವನ್ನು ಮಾಡಿರ್ತೀರ ಇಲ್ಲಿ ಲೇಯರ್ ಅಂತಿದೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಆದಮೇಲೆ ವೀಡಿಯೋಸ್ ಅಂತ ಇಮೇಜ್ ಇದೆ, ಅದರಲ್ಲಿ ನಿಮ್ಮ ಯಾವ ವಿಡಿಯೋ ಮಾಡಿದ್ರೋ ಆ ವಿಡಿಯೋನ ನೀವು ಇದರಲ್ಲಿ ತಗೋಬೋದು. ತೊಗೊಂಡ್ಮೇಲೆ ಇದನ್ನ ಕೆಳಗಡೆ ಸ್ಕ್ರೋಲ್ ಮಾಡಿದ ಮೇಲೆ ಮೂರು ಡಾಟ್ ಇದೆ, ಅದರಲ್ಲಿ ಫುಲ್ ಸ್ಕ್ರೀನ್ ಆನ್ ಮಾಡಿದರೆ ವಿಡಿಯೋ ಫುಲ್ ಸ್ಕ್ರೀನ್ ಬರುತ್ತೆ. ಆಮೇಲೆ ಇದನ್ನು ನೀವು ಕ್ರೋಮ್ ಸ್ವಲ್ಪ ಸ್ಕ್ರೋಲ್ ಮಾಡಿಕೊಂಡು ಉದ್ದ ಮಾಡ್ಕೊಳ್ಳಿ. ಮಾಡ್ಕೊಂಡ್ಮೇಲೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಉದ್ದ ಮಾಡ್ಕೋಬೋದು. ವಿಡಿಯೋ ಎಷ್ಟು ಲೆಂತ್ ಇರುತ್ತೋ ಅಷ್ಟು ತೊಗೋಬೋದು. ತೊಗೊಂಡ್ಮೇಲೆ ಇಲ್ಲಿ ಕೆಳ ಮೇಲ್ಗಡೆ ಒಂದು ಸ್ವಲ್ಪ ಆಪ್ಷನ್ಸಲ್ಲಿ ಮೇಲ್ಗಡೆ ಆಪ್ಷನ್ಸಲ್ಲಿ ಕ್ರೋಮಾ ಕೀ ಅಂತ ನಿಮ್ಗೆ ಕಾಣಿಸ್ತಾ ಇದೆ. ಆ ಕ್ರೋಮಾ ಕೀನ ಆನ್ ಮಾಡ್ಕೋಬೇಕು. ಆನ್ ಮಾಡಿದಾಗ ನಿಮ್ಮ ಬ್ಯಾಕ್ಗ್ರೌಂಡ್ ಗ್ರೀನ್ ಸ್ಕ್ರೀನ್ ಹೋಗ್ಬಿಡು ಹೋಗುತ್ತೆ. ಅದು ಹೋದ್ಮೇಲೆ ಅದರಲ್ಲಿ ಇಲ್ಲಿ ಅಡ್ಜಸ್ಟ್ಮೆಂಟ್ ಇದೆಯಲ್ಲ, ನಾನು ಇಟ್ಕೊತೀನಿ ಸಿಕ್ಸ್ ಫಿಫ್ಟಿ ಏಯ್ಟಲ್ಲಿ ಇಟ್ಕೊತೀನಿ, ಮೇಲ್ಗಡೆದು ಫಾರ್ಟಿ ಟೂ ಅಲ್ಲಿ ಇಟ್ಕೊತೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀವು ಅಡ್ಜಸ್ಟ್ ಮಾಡ್ಕೋಬೋದು. ಯಾಕಂದ್ರೆ ನಿಮಗೆ ಬ್ಯಾಕ್ಗ್ರೌಂಡು ಗ್ರೀನ್ ಸ್ಕ್ರೀನ್ ಕಾಣಬಾರ್ದು, ಆ ಥರ ನೀವು ಯಾವ ಥರ ಬೇಕೋ ಆ ಥರ ನೀವು ಅಡ್ಜಸ್ಟ್ ಮಾಡ್ಕೋಬೋದು, ಇಲ್ಲ ಅನ್ನಲ್ಲ. ಆಮೇಲೆ ತ್ರೀ ಲೇಯರ್ ಮೇಲೆ ಹೋಗಬೇಕು. ಹೋದ್ಮೇಲೆ ನೀವು ನಿಮ್ಗೆ ಯಾವುದು ಬ್ಯಾಕ್ಗ್ರೌಂಡ್ ಇಮೇಜ್ ಬೇಕೋ ಅದನ್ನ ನೀವು ಸೆಲೆಕ್ಟ್ ಮಾಡ್ಕೋಬೋದು. ಅದನ್ನ ಡೌನ್ಲೋಡ್ ಮಾಡಿ ಇಟ್ಕೊಂಡ್ರೆ ಪರವಾಗಿಲ್ಲ, ಅದರಲ್ಲಿ ನೀವು ಯಾವ್ದು ಬೇಕೋ ಅದನ್ನ ಸೆಲೆಕ್ಟ್ ಮಾಡಿಕೊಂಡು ಮತ್ತೆ ಇಲ್ಲಿ ಮೇಲ್ಗಡೆ ಕಾಣ್ತಾ ಇದೆಯಲ್ಲ ಸ್ವಿಚ್ ಅಂತ, ಅದರಲ್ಲಿ ಬಿ ಸ್ಕ್ರೀನ್ ದೊಡ್ಡ ಸ್ಕ್ರೀನ್ ಮಾಡ್ಕೋಬೇಕು. ಮಾಡ್ಕೊಂಡ ನಂತರ ಅದನ್ನು ನೀವು ಯಾವ ಎಷ್ಟು ಉದ್ದ ಬೇಕೋ ಅಷ್ಟು ಉದ್ದ ನೀವು ಸ್ಕ್ರೋಲ್ ಮಾಡ್ಕೋಬೋದು, ಎಳಿ ಎಳ್ಕೊಂಡು ಸ್ಕ್ರೋಲ್ ಮಾಡ್ಕೋಬೋದು ಮುಂದೆ.
ಮಾಡಿದ ಮೇಲೆ ಇಲ್ಲಿ ಮೇಲ್ಗಡೆ ನಿಮಗೆ ತ್ರೀ ಡಾಟ್ ಕಾಣಿಸ್ತಾ ಇರಬೇಕು. ತ್ರೀ ಡಾಟ್ ಕಾಣಿಸ್ತಾ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ರಿ. ಕ್ಲಿಕ್ ಮಾಡಿದ ಮೇಲೆ ಅದರಲ್ಲಿ ಸೆಂಡ್ ಬ್ಯಾಕ್ವರ್ಡ್ ಅಂತ ಬರ್ತಾ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ಈ ಇಮೇಜ್ ಬ್ಯಾಕ್ ಹೋಗುತ್ತೆ. ಆಮೇಲೆ ನೀವು ಮಾಡಿರೋ ವಿಡಿಯೋ ಪ್ರಿಂಟಲ್ಲಿ ಬರುತ್ತೆ ಅದು. ಆಮೇಲೆ ನೀವು ನೋಡ್ಕೋಬೋದು ಯಾವ ಥರ ಕ್ಲಿಯರ್ ಆಗಿದೆ ಅಂಥೇಳಿ. ಆಮೇಲೆ ಈ ಥರ ಕ್ಲಿಯರ್ ಮಾಡ್ಕೊಂಡ ನಂತರ ನಿಮಗೆ ಬ್ರೈಟ್ನೆಸ್ ಎಷ್ಟು ಬೇಕಲ್ಲ ಅದರಲ್ಲಿ ನೀವು ಅಡ್ಜಸ್ಟ್ ಮಾಡ್ಕೋಬೋದು. ನಿಮ್ಮ ಫೋಟೋ ಲೈಟಿಂಗ್ ಕೂಡ ನೀವು ಮಾಡ್ಕೋಬೋದು. ನಾನು ಇದರಲ್ಲಿ ಜಾಸ್ತಿ ಮಾಡಲ್ಲ, ಹದಿಮೂರು ಪಾಯಿಂಟ್ ಪ್ಲಸ್ ಪಾಯಿಂಟ್ ಹದಿಮೂರು ಇಟ್ಕೊಂಡಿರ್ತೀನಿ. ಕೆಳಗಡೆ plus point twenty six twenty seven ಮಾಡಿರ್ತೀನಿ. ಆಮೇಲೆ ಕೆಳಗಡೆ ಸಿಕ್ಸ್ ಅಂತ ಹಾಕ್ಕೊಂಡಿರ್ತೀನಿ. ಇದು ನಿಮಗೆ ಬ್ರೈಟ್ನೆಸ್ ಬರೋದಕ್ಕೋಸ್ಕರ, ನಿಮ್ಮ ಫೇಸ್ ವೀಡಿಯೋ ಕ್ಲಿಯರ್ ಕಾಣೋದಕ್ಕೋಸ್ಕರ ನೀವು ಇದನ್ನು ಮಾಡ್ಕೋಬೋದು. ಇವಾಗ ನೀವು ನೋಡ್ಬೋದು ಯಾವ ಥರ ವಿಡಿಯೋ ಕ್ಲಿಯರ್ ಆಗಿದೆ ಅಂಥೇಳಿ. ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ರಿ, ಯಾಕಂದರೆ ಬ್ಯಾಕ್ ಸೈಡಲ್ಲಿ ಗ್ರೀನ್ ಕಾ ಸ್ಕ್ರೀನಿಂದ ಕಾಣ್ತಾ ಇದೆಯಲ್ಲ, ಅದು ಕಾಣಬಾರ್ದು. ಆ ಥರ ಅಡ್ಜಸ್ಟ್ ಮಾಡಿಕೊಂಡು ಆಮೇಲೆ ಇದನ್ನು ಪ್ಲೇ ಮಾಡಿ ನೋಡಿ ಒಂದು ಸಾರಿ ಯಾವ ಥರ ಬರ್ತಾ ಇದೆ ಅಂತ. ಯಾಕಂದರೆ ನಾನು ವಾಲ್ಯೂಮ್ ಮ್ಯೂಟ್ ಮಾಡಿ ಪ್ಲೇ ಮಾಡ್ತಾಯಿದ್ದೀನಿ. ಪ್ಲೇ ಮಾಡಿ ನೀವು ನೋಡ್ಕೋಬೋದು ಯಾವ ಥರ ವೀಡಿಯೋ ಕಾಣ್ತಾ ಇದೆ ಅಂಥೇಳಿ. ಆಮೇಲೆ ಇದನ್ನ ತ್ರೀ ಲೇಯರಲ್ಲಿ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ನಿಮಗೆ ಮತ್ತೆ ಯಾವ ಥರ ಬೇಕೋ ಆ ಥರ ಬ್ಯಾಕ್ಗ್ರೌಂಡನ್ನು ಸೆಟ್ ಮಾಡ್ಕೋಬೋದು. ಯಾಕಂದರೆ ಇದರಲ್ಲಿ ನನಗಿದು ಇಷ್ಟ ಆಗಿಲ್ಲ ಅಂದರೆ ನಾನು ಬೇರೆದು ಒಂದು ಸ್ವಲ್ಪ ಚೇಂಜ್ ಮಾಡ್ಕೊತೀನಿ. ಈ ಥರ ಕೂಡ ನೀವು ಬ್ಯಾಕ್ಗ್ರೌಂಡನ್ನು ಹಾಕ್ಕೋಬೋದು. ಸೇಮ್ ಫಾರ್ಮುಲಾ ತ್ರೀ ಡಾಟ್ ಮೇಲೆ ಕ್ಲಿಕ್ ಮಾಡಿ, ಆಮೇಲೆ ಸೆಂಡ್ ಬ್ಯಾಕ್ವರ್ಡ್ ಅಂತ ಕೊಟ್ಟರೆ ಸಾಕು, ಅದು ಮತ್ತೆ ಹಿಂದೆ ನಿಮ್ಮ ಬ್ಯಾಕಲ್ಲಿ ಇಮೇಜ್ ವಾಲ್ ಸೆಟ್ ಆಗುತ್ತೆ. ಈ ಥರ ನೀವು ವಿಡಿಯೋವನ್ನು ಮಾಡ್ಕೋಬೋದು. ಯಾಕಂದರೆ ನಾನು ಸ್ಕ್ರೀನ್ ರೆಕಾರ್ಡ್ ಮಾಡಿಕೊಂಡು ಮಾಡ್ತಾ ಇರೋದ್ರಿಂದ ಸ್ವಲ್ಪ ಲೇಟ್ ಆಗುತ್ತೆ. ಆಮೇಲೆ ನೀವು ಪ್ಲೇ ಮಾಡಿ ನೋಡ್ಕೋಬೋದು ಯಾವ ವಿಡಿಯೋ ಯಾವ ಥರ ಇದೆ ಅಂತ ನೀವು ಪ್ಲೇ ಮಾಡಿ ನೋಡ್ಬೋದು, ಯಾವ ಥರ ಕ್ಲಿಯಾರಿಟಿ ಇದೆ ನೋಡಿ. ಈ ಥರ ಕ್ಲಿಯರಾಗಿ ನೀವು ಮಾಡ್ಕೋಬೋದು. ಮತ್ತು ಮೇಲ್ಗಡೆ ಏರೋ ಮಾರ್ಕ್ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ಇಲ್ಲಿ ಸೇವ್ is video ಅಂತ ಬರುತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡಬೇಡಿ, ಸೇವ್ is video ಮೇಲೆ ಕ್ಲಿಕ್ ಮಾಡಿ.
ಬ್ಯಾಕ್ ಬಂದು ಮತ್ತು ಸೇವ್ is video ಮೇಲೆ ಏರೋ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿ ಸೇವ್ is video ಮೇಲೆ ಕ್ಲಿಕ್ ಮಾಡಿದರೆ ನಿಮ್ಮ ವಿಡಿಯೋ ಕ್ಲಿಕ್ ಆಗುತ್ತೆ. ಇಲ್ಲಿ ಎಚ್ ಡಿ ಸೆವೆನ್ ಟ್ವೆಂಟಿ ಅಂತಿದೆ, ಇದನ್ನೇನು ಅಡ್ಜಸ್ಟ್ ಮಾಡೋಕೆ ಹೋಗ್ಬಿಡಿ, ಎಷ್ಟಿದೆ ಅಷ್ಟು ಮಾತ್ರ ಇಟ್ಟು ಇಲ್ಲಿ ಮೇಲ್ಗಡೆ ಸ್ಪಿಕ್ ಅಂತ ಬರುತ್ತೆ, ಸ್ಪಿಕ್ ಕೊಟ್ಬಿಟ್ರೆ ಅದು ಎರಡು ಹೋಗುತ್ತೆ. ನಿಮ್ಮ ವಿಡಿಯೋ ಈಗ ನೀವು ನೋಡ್ಬೋದು ಎಷ್ಟು ಫಾಸ್ಟಾಗಿ ಇದು ರೆಡಿ ಆಗುತ್ತಾ ಇದೆ ಅಂತೇಳಿ. ಇಷ್ಟೇ ಸ್ನೇಹಿತರೆ, ನಿಮ್ಮ ವಿಡಿಯೋ ಇವಾಗ ರೆಡಿಯಾಗಿದೆ. ಆಮೇಲೆ ನೀವು ಪ್ಲೇ ಮಾಡಿ ಕೂಡ ನೋಡ್ಬೋದು, ನಿಮ್ಮ ಗ್ಯಾಲರಿಯಲ್ಲಿದೆ ಸೇವ್ ಆಗಿರುತ್ತೆ ವಿಡಿಯೋ, ಪ್ಲೇ ಮಾಡಿ ಕೂಡ ನೀವು ನೋಡ್ಬೋದು. ಇಲ್ಲಿ ಎಚ್ ಡಿ ಸೆವೆನ್ ಟ್ವೆಂಟಿ ಅಂತಲೇ ಇಟ್ಕೊಳ್ಳಿ, ಇಲ್ಲ ಎಸ್ ಡಿ ಫೈವ್ ಫಿಫ್ಟಿ ಅಂತ ಇಟ್ಟರೆ, ಎಸ್ ಡಿ ಸೆವೆನ್ ಟ್ವೆಂಟಿ ಅಂತ ಇಟ್ಟರೆ ಈ ಥರ ಕ್ಲಿಯರ್ ಬರುತ್ತೆ. Thank you friends.